ಹಾಯ್, ಹಲೋ, ನಮಸ್ಕಾರ. Welcome back to Bus Stand Boys YouTube channel. ಕೃಷಿ ಮೇಳದ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹೀಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನೋಡಿ, ಜನಪದ ಕಲೆಗಳನ್ನು ಕೂಡ ನಾವು ಪ್ರದರ್ಶನಕ್ಕಿಡುವಂಥ ಪರಿಸ್ಥಿತಿ ಬಂದಿದೆ. ಯಾಕೆಂದರೆ ಈ ಥರದ್ದೆಲ್ಲ ತುಂಬ ಕಡಿಮೆ ಆಗೋದು. ಅದರಲ್ಲೂ ನಮ್ಮ ದಕ್ಷಿಣ ಕರ್ನಾಟಕ ಸೈಡಲ್ಲಂತೂ ತುಂಬಾ ಕಡಿಮೆ ಆಗೋಗಿದೆ. ಆರ್ಕೆಸ್ಟ್ರಾ, DJ ಈ ಥರದ ಒಂದು ಆಧುನೀಕರಣಕ್ಕೆ ನಾವು ಹೋಗ್ತಾ ಇದ್ದೀವಿ. ನೋಡಿ, ಇದನ್ನು ಕೂಡ ನಾವು ಕೃಷಿ ಮೇಳದಲ್ಲಿ ನೋಡುವಂಥ, ಅಂದರೆ ಪ್ರದರ್ಶನ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ಇವನ್ನೆಲ್ಲ ನೆಕ್ಸ್ಟ್ ಇನ್ನೊಂದು 10 ವರ್ಷ ಮುಂದಿನ ಜನ್ರೇಷನ್ ಹೋದರೆ ತುಂಬ ತೀರಾ ಕಡಿಮೆ ಆಗುತ್ತೆ. ನಾವು ಈಗಾಗಲೇ ಕಡಿಮೆ ನಮ್ಮ ಸೈಡು. ನನ್ನ ಒಂದು ಅನಿಸಿಕೆ ಇದು, ನಾನು ಬೇರೆ ಯಾವ್ದ್ರ ಬಗ್ಗೆನೂ ಹೇಳ್ತಾ ಇಲ್ಲ, ನನ್ನ ಒಂದು ಅನಿಸಿಕೆ. ಒಂದಷ್ಟು ಯಾವುದೇ ಪ್ರೋಗ್ರಾಮ್ಸ್ನೆಲ್ಲ ನೋಡಿ, ಮತ್ತೊಂದನ್ನು ನೋಡಿ, ಅವಾಗಲೆಲ್ಲ ಇತ್ತು, ನಾವು ತುಂಬ ಚಿಕ್ಕ ಹುಡುಗರಲ್ಲಿ ನೋಡಿದ ನೆನಪುಗಳು. ಈ ಥರ ಒಂದು ಕಲೆಗಳನ್ನ ಜಾತ್ರೆಗಳ ಟೈಮಲ್ಲಾಗಿರ್ಬೋದು, ಮತ್ತು ಗಣೇಶ ಕೂರಿಸೋ ಟೈಮಲ್ಲಾಗಿರ್ಬೋದು, ಇದೆಲ್ಲ ನೋಡ್ತಿದ್ವಿ. ಬಟ್ ಇವಾಗ ತುಂಬ ಅಂದರೆ ತುಂಬ ಕಡಿಮೆ ಆಗಿದೆ. ಆದಷ್ಟು ನಮ್ಮ ಕಲೆನ, ನಮ್ಮ ಜನಪದ ಸಾಹಿತ್ಯನ ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ, ಅದಕ್ಕೋಸ್ಕರ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಿದ್ದೀನಿ, ತಪ್ಪಿದರೆ ಕ್ಷಮಿಸಿ. ಈಗ ನಾವು ನೋಡ್ತಾ ಇರೋದು ಕೃಷಿಯಲ್ಲಿನ ಆಧುನಿಕತೆ. ಅಂದರೆ ಮ್ಯಾನ್ ಪವರ್ನ ಕಡಿಮೆ ಮಾಡಿ ಮಷಿನ್ ಪವರ್ಗಳನ್ನ ಜಾಸ್ತಿ ಮಾಡಿ ಒಂದಷ್ಟು ಕೃಷಿಯಲ್ಲಿ ಲಾಭನ ಹೆಚ್ಚು ಮಾಡೋದಕ್ಕೆ ಅಂತಲೇ ತುಂಬಾ ಇನ್ವೆಸ್ಟ್ ಮಾಡಿ ಒಂದಷ್ಟು ಲಾಭ ಪಡ್ಕೊಳ್ಳುವಂತಹ ಮಷಿನರಿಗಳು ಇವೆಲ್ಲ. ನೋಡೋಣ. ಇದು ನೋಡಿ, ಅಡಿಕೆ ಸುಲಿಯುವಂಥ ಯಂತ್ರ, 7 ಲಕ್ಷ ಬೆಲೆ ಇದೆ. ಅದರ ಬೆಲೆ ಕೂಡ ನಾನು ತೋರಿಸ್ದೆ ಕೂಡ ಹಿಂದೆ. ಈ ಮಿಷಿನ್ ಗೊತ್ತಿಲ್ಲ. ಇದು ನೋಡಿ, ಟ್ರ್ಯಾಕ್ಟರ್ ಆಪರೇಟೆಡ್ ಚಾಪ್ ಮೆಷಿನ್ ಅಂತ ಇದೆ, ಚಾಪ್ ಕಟ್ಟರ್. ಒಟ್ಟು ಮೊತ್ತ ಒಂಥರ, ರೈತರಿಗೆ ಒಂಥರ ಮೊತ್ತ ಅಂತ ಹಾಕಿದ್ದಾರೆ. ನೋಡಿ, ಯಾರಾದರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ನಾನು ಮುಂದೆ ಅವರ ಕಂಪ್ನಿ ನೇಮನ್ನು ತೋರಿಸ್ತೀನಿ. ಇದು ನೋಡಿ, ಟ್ರ್ಯಾಕ್ಟರ್ ಆಪರೇಟೆಡ್ ಶೆಡ್ಡರ್ ಕಂಪ್ಲಾಟೇಟರ್ ಅಂತ ಇದೆ, ಗೊತ್ತಿಲ್ಲ. ಇದು ಅಡಿಕೆ ಕೀಳೋದು ಜವಳಿ, ರೋಟಿ ಅಥವಾ ಜವಳಿ, ನಮ್ಮ ಕಡೆ ರೋಟಿ ಅಂತಾರೆ. 65,000 ಇದೆ. ಇದು ಬಂದು ಹಾರಿಜಾಂಟಲ್ ಚಾಪ್ ಕಟರ್ 3 HPದು. ರೈತರಿಗೆ ಸ್ವಲ್ಪ ಡಿಸ್ಕೌಂಟ್ ಅಂತ ಹಾಕಿದ್ದಾರೆ. ಹೋಗಿ ಕಂಪ್ನಿಗೆ ಒಂದ್ಸಲ ವಿಚಾರಿಸಿದ್ರೆ ಏನು ಡಿಸ್ಕೌಂಟು ಯಾವ ಥರ ಅಂತ ಗೊತ್ತಾಗುತ್ತೆ. ಇಲ್ಲೊಂದು ಅಮೌಂಟ್ ಹಾಕಿದ್ದಾರೆ. ಇದು 2 HP Gokul model chaff cutter ಅಂತ ಇದೆ.
ಇದು ಕೂಡ ಚಾಪ್ ಕಟ್ಟರೆ. ತುಂಬ ತುಂಬ ವೆರೈಟೀಸ್ ಆಫ್ ಚಾಪ್ ಕಟ್ಟರು, ಯಾವ್ಯಾವ ಬಜೆಟಲ್ಲಿ ಬೇಕು, ಯಾವ್ಯಾವ HPಲಿ ಬೇಕು. ಯಾಕಂದರೆ ಸ್ವಲ್ಪ ಜನ ಕಡಿಮೆ ಒಂದು ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಹೈನುಗಾರಿಕೆ ಇದರಲ್ಲಿ ಕಡಿಮೆ ಅಮೌಂಟಲ್ಲೂ ಮಾಡ್ತಾ ಇರ್ತಾರೆ, ಜಾಸ್ತಿ ಇದರಲ್ಲೂ ಮಾಡ್ತಾ ಇರ್ತಾರೆ. ಅವ್ರಿಗೋಸ್ಕರ ಅಂತಲೇ ಒಂದೊಂದು ಬಜೆಟಲ್ಲಿ ಒಂದೊಂದು ಇದೆ, ಅವ್ರವ್ರಿಗೆ ತಕ್ಕನಾಗೆ ತಗೋಬೋದು. ಇದು ಕೂಡ ಅಷ್ಟೇ ಮಿನಿ ಟ್ರ್ಯಾಕ್ಟರ್ಸ್. ರೇಟ್ಗಳನ್ನ ನಾನು ತೋರಿಸ್ತೀನಿ, ಅದನ್ನೆಲ್ಲ ನಾನು ಹೇಳೋಕ್ಕೆ ಹೋಗಲ್ಲ. ಬೇಕು ಅನ್ನೋರು ವೀಡಿಯೋನ ಪಾಸ್ ಮಾಡಿ ಅದರ ರೇಟನ್ನು ನೋಡಿಕೊಂಡು ಮೇಲೆ ಕಂಪ್ನಿ ನೇಮನ್ನು ತೋರಿಸ್ತೀನಿ ನೋಡಿ. ಈಗ ಪ್ರಕೃತಿ ಆಗ್ರೋ ಇಂಪ್ಯಾಕ್ಟ್ಸ್, ಇವ್ರನ್ನ ನೀವು ಯಾವುದೇ ಟೈಮಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರು ರೈತರಿಗೆ ಇಲ್ಲಿ ಮಾತ್ರ ಪ್ರದರ್ಶನಕ್ಕೆ ಇಟ್ಟಿರೋದು ಅಂತ ಮಾತ್ರ ಅಲ್ಲ, ನೀವು ಅಂಗಡಿಗೆ ಹೋದರೂ ಕೂಡ ಇದೇ ರೀತಿ ರೈತರಿಗೆ ಏನಿದೆ ಡಿಸ್ಕೌಂಟ್ ಅದನ್ನು ಬಿಟ್ಬಿಟ್ಟೆ ಮಾಡ್ತಾರೆ. ಎಲ್ಲ ರೋಟರ್ಗಳು ಅನಿಸುತ್ತೆ. ಅಟ್ಲಾಂಟಿಸ್ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಇವರನ್ನು ಕೂಡ ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ರೀತಿ ನೋಡ್ತಾ ಇದ್ದಿಲ್ಲ ರೋಟರ್ಗಳು, ಮಲ್ಚರ್ಗಳು, ಈ ರೀತಿ ಯಾವುದೇ ಮಷಿನರೀಸ್ಗಳು, ಒಂದಷ್ಟು ಕೃಷಿಗೆ ಬೇಕಾಗುವಂಥ ಯಂತ್ರೋಪಕರಣಗಳನ್ನ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಅದರಲ್ಲೂ ರೈತರಿಗೆ ಒಂದಷ್ಟು ಡಿಸ್ಕೌಂಟ್ನ ಕೊಟ್ಟು ಸೇಲ್ ಮಾಡ್ತಿದ್ದಾರೆ. ವಿಚಾರಿಸಿ ಬೇಕು ಅನ್ನೋರು ವಿಡಿಯೋನ ನೋಡಿಕೊಂಡು. ಅದರಲ್ಲಿ ಕೆಲವೊಂದು ಮಿಷಿನ್ಗಳ ಮೇಲೆ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಲ್ಲ, ಆ ರೇಟ್ಗಳನ್ನ ಹಾಕಿದ್ದಾರೆ. ರೈತರಿಗೆ ಎಷ್ಟು ರೇಟು, ಅದು ಆ್ಯಕ್ಚುಯಲ್ ರೇಟ್ ಏನು, ಅದು ಒಂದು ರೇಟ್ಗಳನ್ನ ನೋಡಿಕೊಂಡು ಮುಂದೆ ಮಹೇಂದ್ರದವ್ರದ್ದಿದೆ, ಇದೆಲ್ಲ ಮಹೇಂದ್ರದವ್ರದ್ದು ಈಗ ನಾವು ತೋರಿಸ್ತಾ ಇರೋದು. I think ತುಂಬಾ ಯಂತ್ರೋಪಕರಣಗಳಲ್ಲಿ ಮಹೇಂದ್ರ ಕಂಪ್ನಿನೇ ಸದ್ಯಕ್ಕೆ ಒಂದಷ್ಟು ಹೆಚ್ಚಾಗಿ ಸೇಲ್ ಆಗ್ತಾ ಇರೋದು ಅಂತ ಅನ್ಕೋತೀನಿ. ಫುಲ್ಲೆಲ್ಲ ರೆಡಿ ಇದೆಯಲ್ಲ, ಇವೆಲ್ಲ ಕೂಡ ಮಹೇಂದ್ರ ಕಂಪ್ನಿಯವ್ರದ್ದೇ. ನೋಡಿ, ಮಹೇಂದ್ರ ನೀವು ಸಿಕ್ಕಾಪಟ್ಟೆ ಬ್ರಾಂಚ್ ಇದೆ ಅನಿಸುತ್ತೆ ಎಲ್ಲ ಕಡೆನೂ. ಅವ್ರನ್ನ ವಿಚಾರಿಸಿದ್ರೆ ರೈತರಿಗೆ ಡಿಸ್ಕೌಂಟ್ ಕೊಡಬೇಕು, ಸಬ್ಸಿಡಿ ಕೊಡಬೇಕು, ಅದನ್ನು ಕೊಟ್ಟು ನಿಮಗೆ ಸೇಲ್ ಮಾಡ್ತಾರೆ. ಬೇಕು ಅನ್ನೋರು ವಿಚಾರಿಸಿ. ಕೆಲವೊಂದಷ್ಟು ಪಾಂಪ್ಲೆಟ್ಸ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಏಜೆನ್ಸೀಸ್ಗಳನ್ನ, Jaya agencies, Jaya tractors, contact ಮಾಡಿ, ಪಾಸ್ ಮಾಡಿ, ಅದರ ಡೀಟೇಲ್ಸನ್ನು ನೋಡ್ಕೊಂಡು ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ತೋರಿಸ್ತಾ ಹೋಗ್ತೀವಿ, ಒಂದೊಂದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕಾಗೋದಿಲ್ಲ. ತುಂಬ ಜನ ಇದ್ದಾರೆ, ಹಿಂದೆ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನಾವು ನಿಂತ್ಕೊಂಡ್ರೆ ಅವ್ರಿಗೆ ತೊಂದರೆ ಆಗುತ್ತೆ, ಅದಕ್ಕೋಸ್ಕರ ನಾವು ಜಸ್ಟ್ ತೋರಿಸ್ತಾ ಹೋಗ್ತೀವಿ. ಎಲ್ಲ ಕೂಡ ಎಕ್ಸ್ಪ್ಲೇನ್ ಮಾಡಲಿಕ್ಕಾಗೋದಿಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಬೇಕು ಅಂದರೆ ಆ ಕಂಪ್ನಿ ನೇಮ್ಗಳನ್ನ, ಪಾಂಪ್ಲೆಟ್ಸ್ಗಳನ್ನು ನಾವು ತೋರಿಸಿದ್ದೀವಿ ಕೂಡ ವಿಡಿಯೋದಲ್ಲಿ. ಕಾಂಟ್ಯಾಕ್ಟ್ ಮಾಡಿ ವಿಚಾರಿಸಿ.
ಮಹೇಂದ್ರದವ್ರದ್ದು ಇದು. ಕೃಷಿ ಇಲಾಖೆ ಹಾಗೂ ತೋಟಗಾರಿಕೆ ಇಲಾಖೆಯಿಂದ ಸರ್ಕಾರದಿಂದ ಸಹಾಯಧನ ಲಭ್ಯವಿದೆ ಅಂತ ಕೂಡ ಹಾಕಿದ್ದಾರೆ. ಇವೆಲ್ಲ ಮಷಿನರೀಸ್ ಡೀಟೇಲ್ಸ್ಗಳು, ಅಮೌಂಟು ಎಷ್ಟೆಷ್ಟಾಗುತ್ತೆ ಅಂತ, ಒಟ್ಟು ಮೊತ್ತ ಮತ್ತು ರೈತರಿಗೆ ಏನು ಮೊತ್ತ ಅಂತ. ಇದು ನೋಡಿ, ಎಲ್ಲ ಇವು ಮರ ಕಟ್ ಮಾಡೋ ಮಷಿನ್ಗಳು ಮತ್ತು ಹುಲ್ ಕಟ್ ಮಾಡುವಂಥ ಮಷಿನ್. ಅದರ ರೇಟ್ಗಳನ್ನ ನೋಡ್ಬೋದು ನೋಡಿ, ತೋರಿಸ್ತಾ ಇದ್ದೀವಿ. ಇದು ಹುಲ್ ಕಟ್ ಮಾಡೋ ಮಿಷಿನ್. ಇದು ಹೆಗ್ಲ ಮೇಲೆ ಇಟ್ಕೊಂಡು ಕಟ್ ಮಾಡುವಂಥದ್ದು. ಇನ್ನೊಂದಿದೆ, ಇದು ನೋಡಿ ಕ್ಲೈಂಬ್ ಅಂದರೆ ಮರ ಹತ್ತುವಂಥದ್ದು, ಕುತ್ಕೊಂಡು ಮರ ಹತ್ತೋದು. ಅಗ್ರೋಟೆಕ್ ಬ್ಯಾಂಗ್ಳೂರ್ ಇವ್ರ ಕಡೆ ಮಷಿನ್ಗಳವೆಲ್ಲ ನೋಡಿ, ಯಾವ್ಯಾವ ಮಷಿನ್ ಸಿಗುತ್ತೆ ಅಂತ ಇಲ್ಲೊಂದು ಫೋಟೋ ಹಾಕಿದ್ದಾರೆ. ಇವನ್ನ ನೋಡಿಕೊಂಡು ಬೇಕು ಯಾರು ಬೇಕು ತಗೊಳ್ಳಿ. ಇವು ಕೂಡ ಅಷ್ಟೇ ಸೇಮ್ ಮಷಿನ್ಸ್, ಬಟ್ ಕಂಪ್ನಿಗಳು ಚೇಂಜು. ಇದನ್ನು ನಾನು ಹೇಳಿದ್ನಲ್ಲ, ಹುಲ್ ಕಟ್ ಮಾಡೋ ಮಿಷಿನ್ ಅಂದರೆ ಕಳೆ ಕಟ್ ಮಾಡುವಂಥ ಮಿಷಿನ್ ಇದು. ನೆಕ್ಸ್ಟ್ ಇದು ಹಾಲು ಕರೆಯುವಂಥದ್ದು, ಹೈನುಗಾರಿಕೆಯಲ್ಲಿ ತುಂಬ ಯೂಸ್ ಆಗುವಂಥ ತುಂಬ ಒಂದು ಪ್ರಾಡಕ್ಟ್ಸ್ಗಳು. ಅಗ್ರಿ ಫ್ಯೂಚರ್ ಇಂಡಿಯಾ ಇವ್ರ ಕಡೆಯಿಂದ ಸಿಗುತ್ತೆ. ಹಾಲು ಕರೆಯೋ ಮಿಷಿನ್ಗಳಿರ್ಬೋದು, ಕ್ಯಾನ್ಗಳಿರ್ಬೋದು, ಹೈನುಗಾರಿಕೆಗೆ ರಿಲೇಟೆಡ್ ಅಂತ ಯಾವುದೇ ಒಂದು ಪ್ರಾಡಕ್ಟ್ಗಳು ಬೇಕಾದರೂ ಇವ್ರ ಹತ್ರ ಸಿಗುತ್ತೆ. ನೋಡಿ, ಗೊತ್ತಿಲ್ಲ ಮ್ಯಾಟ್ಗಳು ಅದೆಲ್ಲ ಇದೆ, ಎಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗೋದಿಲ್ಲ. ಇದು ಸಂಪೂರ್ತಿ ಅವ್ರ ಕಡೆಯಿಂದ ಟಿಲ್ಲರ್ಗಳು ಸೇಮ್, ಒಂದಷ್ಟು ಮಷಿನರೀಸ್ ಎಲ್ಲ ಸೇಮು, ಬಟ್ ತುಂಬ ತುಂಬ ಕಂಪ್ನಿಗಳು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಕಲರ್ಗಳು ಚೇಂಜ್, ಯಾಕೆಂದರೆ ಅವ್ರ ಕಂಪ್ನಿಗೆ ತಕ್ಕನಾಗೆ ಅವರು ಕಲರ್ಗಳನ್ನ ಚೇಂಜ್ ಮಾಡ್ತಾರೆ. ಇದು ಸ್ಪ್ರೇಯರ್ಗಳು, ಯಾವ್ಯಾವ ರೇಂಜಲ್ಲಿ ಬೇಕು ಆ ರೀತಿಯ ಸ್ಪ್ರೇಯರ್ಗಳಿವೆಲ್ಲ. ಒಂದೊಂದಕ್ಕೂ ಒಂದೊಂದು ಬಜೆಟ್ ಇದೆ, ನೋಡ್ಬೋದಲ್ಲ, 5 ಥರ ಇದೆ, 5 ಬಜೆಟು. ಅದಾದಮೇಲೆ ಇಲ್ಲಿ ನೋಡಿ, ಇವ್ರ ಕಂಪ್ನಿ ನೇಮನ್ನು ನಾನು ಲಾಸ್ಟಲ್ಲಿ ತೋರಿಸ್ತೀನಿ. Oil rotary machine with 10 HP motor, ಎಣ್ಣೆಗಾಣ 10 HP motor ಜೊತೆ ಇದು ಎಣ್ಣೆಗಾಣದ ಒಂದು ಮಿಷಿನ್ ಇದು. ಮತ್ತು ಇದು ನೋಡಿ ರಾಗಿ ಕ್ಲೀನಿಂಗ್ ಮೆಷಿನು 71,000 ಹಾಕಿದ್ದಾರೆ. ರೇಟ್ಗಳನ್ನ ನೋಡ್ಬೋದು. ಇದು ಕೂಡ ಎಣ್ಣೆಗಾಣದ ಮಷೀನೇ, ಸೇಮ್ 10 HP 10 HP ಎರಡು ಇಟ್ಟಿದ್ದಾರೆ. ಯಾರಾದರೂ ತೊಗೊಂಡೋಗ್ರು ಇಲ್ಲೇ ತೊಗೊಂಡೋಗ್ಬಿಡ್ಲಿ ಅಂತ ಇರಬೇಕು, ಒಂದು ತೊಗೊಂಡೋದ್ರೆ ಇನ್ನೊಂದಿಲ್ಲ. ನೋಡಿ, ಇದು ಅವ್ರ ಕಂಪ್ನಿ ಒಂದು ಅಡ್ವರ್ಟೈಸ್ಮೆಂಟ್, ಶ್ರೀ ಲಕ್ಷ್ಮೀ ಮಷಿನರೀಸ್. ಬೇಕಂದರೆ ಯಾರಾದರೂ ಪಾಸ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಇನ್ನೂ ಒಂದಷ್ಟು ಮಷಿನ್ಗಳಿದೆ, ಚಿಕ್ಕ ಚಿಕ್ಕ ಮಷಿನ್. ಒಳಗಡೆ ಹೋಗಿ ತೋರಿಸ್ತೀನಿ ಒಂದು ನಿಮಿಷ. ಇದು ನೋಡ್ಕೊಬಿಡಿ ಪಾಂಪ್ಲೆಟ್ಸ್ಗಳು, ಬೇಕಂದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇದೇನಂತ ಗೊತ್ತಿರಲಿಲ್ಲ, ಇದು ನೇಮ್ ಕೂಡ ಹಾಕಿರಲಿಲ್ಲ, ನಾನೇನು ಕೇಳಲಿಲ್ಲ ಅವ್ರನ್ನ. ಇದು ರಾಗಿ ಪಾಲಿಶ್ ಮಿಷಿನ್ ಅಂತೆ, 29,500. ಇದು ಮಸಾಲೆ ರುಬ್ಬುವಂಥ ಯಂತ್ರ, ರೆಡಿ ಮಸಾಲೆ ರುಬ್ಬುವ ಯಂತ್ರ 31,500.
ಮನೆ ಫ್ಲೋರ್ ಮಿಲ್ ಅಂತ ಹಾಕಿದ್ದಾರೆ, ಅದು ಗೊತ್ತಾಗಲಿಲ್ಲ ನನಗೂ, ಏನೋ ಫ್ರಿಜ್ ಥರ ಕಾಣಿಸ್ತೈತೆ, ಬಟ್ ಬೇರೆ ಏನದು. ಇಡ್ಲಿ ದೋಸೆ ಮಿಕ್ಸಿ, ಇಡ್ಲಿ ದೋಸೆ ಮಸಾಲ ರುಬ್ಬುವಂಥ ಮಿಕ್ಸಿ ಅದು. ಇದು ರೆಡಿ ಇಡ್ಲಿ ದೋಸೆ ಹಿಟ್ಟು ರುಬ್ಬುವಂತಹ ಒಂದು ಯಂತ್ರ. ಇದೆಲ್ಲ ಹೋಟೆಲ್ಸ್ಗಳಿಗೆ ಒಂದು ಹೆಲ್ಪ್ ಆಗುತ್ತೆ ಅನಿಸುತ್ತೆ. ಮಸಾಲ ಮಷಿನರೀಸ್. ಇದು 10 HP motor, triple head pulveriser ಅಂತ ಇದೆ. ತುಂಬ ಇದೆ. Roasting machinery half HP machine ಜೊತೆ ಅಂತ ಕೊಟ್ಟಿದ್ದಾರೆ. ಫ್ಲೋರ್ ಮಿಲ್ 62,000. ಇವೆಲ್ಲ ಇವು ಕೆಲವೊಂದಷ್ಟು ಮಷಿನ್ಸ್ ನಾನು ನೋಡಿಲ್ಲ, ದಯವಿಟ್ಟು ಕ್ಷಮಿಸಿ, ಅದರ ಬಗ್ಗೆ ಮಾಹಿತಿ ನನಗಿಲ್ಲ, ಅದಕ್ಕೋಸ್ಕರ ಹೇಳಿಲ್ಲ. ಜಸ್ಟ್ ಅದರ ಹೆಸರನ್ನ ಹೇಳೋಗ್ತಾ ಹೋಗ್ತೀನಿ. ಇದಿಷ್ಟು ಕೃಷಿ ಯಂತ್ರೋಪಕರಣಗಳ ಒಂದು ಸೆಕ್ಷನ್ ಆಗಿತ್ತು. ನೆಕ್ಸ್ಟ್ ಶಿವ ಇರಿಗೇಷನ್ ಸಿಸ್ಟಮ್ ಅಂತ ಇದೆ. ಪೈಪ್ಗಳಾಗಿರ್ಬೋದು, ನೀರಾವರಿ ವ್ಯವಸ್ಥೆಗೆ ಏನೆಲ್ಲ ಪ್ರಾಡಕ್ಟ್ಗಳು ಬೇಕು, ಹನಿ ನೀರಾವರಿ, ಸಿಂಚನ ನೀರಾವರಿ, ಡ್ರಿಪ್ ಇರಿಗೇಷನ್ನು, ಹನಿ ನೀರಾವರಿ, ಡ್ರಿಪ್ ಇರಿಗೇಷನ್ ಎರಡು ಒಂದೇ. ಮತ್ತು ಡ್ರಮ್ಗಳು, ಪೈಪ್ಗಳು, ರೋಲ್ ಪೈಪ್ಗಳು, ತುಂಬ ಒಂದು ನೀರಾವರಿಗೆ ಏನು ಬೇಕು ಅದೆಲ್ಲ ಅವ್ರ ಹತ್ರ ಸಿಗುತ್ತೆ. ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ. ಪಾಂಪ್ಲೆಟ್ ಕೂಡ ತೋರಿಸ್ತೀನಿ, ಅವ್ರದ್ದು ಏನೇನು ಪ್ರಾಡಕ್ಟ್ ಸಿಗುತ್ತೆ ಅಂತ ಕೂಡ ಅದೊಂದು ಪಾಂಪ್ಲೆಟಲ್ಲಿ ಹಾಕಿದ್ದಾರೆ. ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ. ಇದು ಅವರ ಒಂದು ಅಡ್ವರ್ಟೈಸ್ಮೆಂಟ್ ಪಾಂಪ್ಲೆಟ್ ನೋಡ್ಕೋಬೋದು. ಶಿವ ಇರಿಗೇಷನ್ ಸಿಸ್ಟಮ್ ಅಡ್ರೆಸ್ ಕೂಡ, ಅಡ್ರೆಸ್ಸೇ ನಾನು ಮೈನಾಗಿ ತೋರಿಸಿರೋದು, ಯಾಕಂದರೆ ನೀವು ಅಲ್ಲೇ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಆಲ್ಮೋಸ್ಟ್ ಇದಿಷ್ಟು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ತುಂಬ ತೋರಿಸಿದ್ರೆ ಲೆಂತ್ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.